ಅವಾರ್ಡ್ ಅಕ್ಸೆಪ್ಟೆನ್ಸ್ ಸ್ಪೀಚ್ ಅಂತ ಎಲ್ಲೆಲ್ಲೆಲ್ಲೆಲ್ಲೋ ಕೇಳ್ತೀವಲ್ಲ, ಅದಕ್ಕೆ ಈಗ ರಮೇಶ್ ಭಟ್ರನ್ನ ಕರಿತಾ ಇದ್ದೀನಿ. ಬನ್ನಿ ಸರ್, ಎಲ್ಲರ ಪರವಾಗಿ.
ಶ್ರೀ ಗುರುಭ್ಯೋ ನಮಃ. ಪೂಜ್ಯರೆಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಪ್ರಾಮಾಣಿಕ ನ್ಯಾಯಮೂರ್ತಿಗಳಿಗೆ ನನ್ನ ಅನಂತಾನಂತ ನಮಸ್ಕಾರಗಳು. ಹಾಗೂ ಸೇರಿರುವ ಎಲ್ಲ ಸಜ್ಜನರಿಗೆ ನನ್ನ ನಮಸ್ಕಾರ. ತುಂಬ ಸಂತೋಷ ಆದಾಗ ಮಾತು ಬರೋದಿಲ್ಲ, ದುಃಖ ಆದಾಗಲೂ ಬರೋದಿಲ್ಲ. ಇದು ತಮ್ಮೆಲ್ರಿಗೂ ಅನುಭವ ಇರ್ಬೋದು. ನನಗೆ ತುಂಬ ಸಂತೋಷ ಆಗಿದೆ. ಮೊದಲಿಗೆ ಈ ಪರಿಮಳ ಬಳಗದ ಐವತ್ತು ವರ್ಷದ ಸುವರ್ಣ ಮಹೋತ್ಸವಕ್ಕೆ ನನ್ನ ಹಾರ್ದಿಕ ಶುಭಾಶಯಗಳು. ಬಳಗ ಕಟ್ಟೋದು ಬಹಳ ಕಷ್ಟ, ಅದನ್ನು ನಡೆಸ್ಕೊಂಡು ಹೋಗೋದು ಇನ್ನೂ ಕಷ್ಟ, ಬೆಳೆಸೋದು ಮತ್ತೂ ಕಷ್ಟ. ಅದನ್ನು ಸರಿಯಾದ ದಾರಿಯಲ್ಲಿ ನಡೆಸ್ಕೊಂಡು ಹೋಗೋದಿದೆಯಲ್ಲ, ಅದು ದೊಡ್ಡ ಸಾರ್ಥಕ ಸಾಧನೆ. ಅದನ್ನು ಜಯಸಿಂಹ ಅವರು ಮಾಡಿದ್ದಾರೆ. ಅವರಿಗೆ, ಅವರ ತಂಡಕ್ಕೆ ನನ್ನ ಅನಂತಾನಂತ ನಮಸ್ಕಾರಗಳು. ಇವತ್ತು ಬಹಳ ಮುಖ್ಯ ಕಾರ್ಯಕ್ರಮ ಅಂದರೆ ಒಂಬತ್ತು ಅಮೂಲ್ಯ ಗ್ರಂಥಗಳನ್ನು ಲೋಕಾರ್ಪಣೆ ಮಾಡಿದ್ದಾರೆ. ಅದು ಎಲ್ಲ ಭಕ್ತ ಜನರಿಗೆ ಸೇರಲಿ. ಬರೀ ಅದು ದಾಖಲೆಗೋಸ್ಕರ ಬರೆದ ಗ್ರಂಥ ಅಲ್ಲ, ಮುಂದಿನ ಪೀಳಿಗೆಗೆ ಮಾರ್ಗದರ್ಶನಕ್ಕೆ ಅನುವಾಗುವಂಥ ಗ್ರಂಥಗಳು. ಇವತ್ತು ನನಗೆ ಒಂದು ಸಣ್ಣ ಕೊರತೆ, ಇವತ್ತೆಲ್ಲ ಐವತ್ತು ಅರವತ್ತು ದಾಟದವರೇ ಎಲ್ಲರೂ ಕಾಣಿಸ್ತಾ ಇದ್ದಾರೆ. ಅದೊಂದು ದೊಡ್ಡ ಭಾಗ್ಯ. ಆದರೆ ಯುವಶಕ್ತಿಗೆ ಇದು ಗೊತ್ತಾಗಬೇಕು, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ, ನಮ್ಮ ಆದರ್ಶ ಪುರುಷರು ಯಾರು ಅಂತ ಅವರಿಗೆ ಗೊತ್ತಾಗಬೇಕು. ಅವ್ರನ್ನ ಇಲ್ಲಿಗೆ ಬರೋಕ್ಕೆ ಮುಂದಿನ ಸಾರಿ ಪ್ರಯತ್ನ ಮಾಡಿ, ದಯಮಾಡಿ. ಯಾಕೆಂದ್ರೆ ಜಯಸಿಂಹ ಅವರು ಅವರ ಸ್ವಾರ್ಥಕ್ಕೆ ಈ ಕಾರ್ಯಕ್ರಮ ಅಲ್ಲ, ಸಮಾಜಕ್ಕೆ ಒಂದು ಸಾರ್ಥಕ ಸೇವೆಗೋಸ್ಕರ ಮಾಡ್ತಿದ್ದಾರೆ. ಅದು ಮುಂದಿನ ಪೀಳಿಗೆ ಮುಂದುವರಿಬೇಕಾದ್ರೆ ಅವರು ಕೂಡ ಭಾಗವಹಿಸಬೇಕಿದಕ್ಕೆ. ಅದು ನನ್ನ ಅಭಿಪ್ರಾಯ. ಜೊತೆಗೆ ಇವತ್ತು ಹಲವಾರು ಸಾಧಕರಿಗೆ ಪುರಸ್ಕಾರ ಸಿಕ್ಕಿದೆ. ಈ ಪರಿಮಳ ಪುರಸ್ಕಾರ ಸಿಕ್ಕಬೇಕಿದ್ರೆ ಯೋಗ ಯೋಗ್ಯತೆ ಎರಡೂ ಇರಬೇಕು.
ಆದರೆ ನನಗೆ ಎರಡೂ ಇಲ್ಲ. ನಮ್ಮ ಪೂರ್ವಜರು ಮಾಡಿದ ಪುಣ್ಯ ಇರ್ಬೋದು, ಅಥವಾ ಐವತ್ತು ವರ್ಷದಿಂದ ನಾನು ಏನೋ ಕೆಲಸ ಮಾಡ್ತಾ ಇದ್ದೇನೆ ಒಂದು ಚಿತ್ರರಂಗದಲ್ಲಿ ಮತ್ತು ರಂಗಭೂಮಿಯಲ್ಲಿ. ನನ್ನ ಅಭಿಮಾನಿ ಬಳಗದ ಆಶೀರ್ವಾದ ಅಂತ ನಾನು ಭಾವಿಸ್ತೀನಿ. ತುಂಬ ಸಂತೋಷ ಆಗಿದೆ. ಈ ಪುರಸ್ಕಾರದಿಂದ ನನಗೆ ಹೊಸ ಚೈತನ್ಯ, ಹೊಸ ಹುರುಪು ಎಲ್ಲವೂ ಸಿಕ್ಕಿದೆ. ನನ್ನನ್ನು ಕರೆದು ಈ ಪುರಸ್ಕಾರ ಮಾಡಿ, ಅದು ಪೂಜ್ಯರ ಸನ್ನಿಧಿಯಲ್ಲಿ ಪ್ರಾಮಾಣಿಕ ನ್ಯಾಯಮೂರ್ತಿಗಳ ಕೈಯಿಂದ ಈ ಪ್ರಶಸ್ತಿ ನನ್ನ ಸುಯೋಗ, ನನ್ನ ಭಾಗ್ಯ ಅಂತ ತಿಳ್ಕೊತೀನಿ. ಎಲ್ರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ.